ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. Good morning everyone. ಹಾಲ ಕಾಯಿಸಿ ಹೆಪ್ಪನಿಕ್ಕಿ ಕಡೆದೊಡೆ ಮೊದಲು ಮೇಲೆ ಕಾಣದ ಬೆಣ್ಣೆ ತೇಲಿ ಬರುವಂತೆ ಬಾಳನೀ ಜಗದ ಮಂತವು ಕಡೆಯಲೇಳುವುದು ಮಂಕುತಿಮ್ಮ. ಹಾಲನ್ನು ಕಾಯಿಸಿ ಅದಕ್ಕೆ ಹೆಪ್ಪನ್ನು ಸೇರಿಸಿ ಅದು ಮೊಸರಾದ ಮೇಲೆ ಕಡೆದರೆ ಮೊದಲು ಕಾಣದೇ ಇದ್ದ ಬೆಣ್ಣೆ ತೇಲಿ ಮೇಲೆ ಬರುವಂತೆ ನಮ್ಮ ಬದುಕನ್ನು ಈ ಜಗತ್ತಿನಲ್ಲಿ ನಮಗಾಗುವ ಅನುಭವಗಳೆಂಬ ಕಡಗೋಲಿನಿಂದ ಕಡೆದಾಗ ನಮ್ಮೊಳಗಿಂದಲೇ ಆತ್ಮಮತಿ ಹೊರಬರುತ್ತದೆ ಎಂದು ಬದುಕಿನ ಬವಣೆಗಳಿಂದ ನಾವು ಪಡೆಯಬಹುದಾದ ಜ್ಞಾನದ ವಿಚಾರವನ್ನು ಮಂಡಿಸಿದ್ದಾರೆ ಮಾನ್ಯ ಗುಂಡಪ್ಪನವರು ಈ ಮಂಕುತಿಮ್ಮನ ಕಗ್ಗದ ಮೂಲಕ. ಸ್ನೇಹಿತರೆ, ಇಂದಿನ ಉದ್ಯೋಗದ ಸುದ್ದಿ ಕರ್ನಾಟಕ ಸರ್ಕಾರದಲ್ಲಿರುವಂತಹ ಒಂದು ಪ್ರಧಾನ ಸಂಸ್ಥೆಯಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಈ ಹುದ್ದೆಗಳು ಬಹುಶಃ ನಿಮ್ಮ ಜೀವನದ ದಿಕ್ಕನ್ನು ಒಮ್ಮೆ ಬದಲಾಯಿಸ್ಬೋದು. ಈ ಅವಕಾಶವನ್ನಾದರೂ ಸರಿಯಾಗಿ ಬಳಸ್ಕೊಂಡ್ರೆ, ನೀವೀಗಾಗಲೇ ನೋಡ್ತಾ ಇದ್ದೀರ ಸ್ಕ್ರೀನಲ್ಲಿ ನಮ್ಮ ಗುರಿ 1 ಕೋಟಿ ಅವಕಾಶಗಳು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಸ್ಕಿಲ್ ಡೆವಲಪ್ಮೆಂಟ್ನಲ್ಲಿ ಹಲವಾರು ಹುದ್ದೆಗಳನ್ನು ಕರೆದಿದ್ದಾರೆ. ಆ ಹುದ್ದೆಗಳ ಮಾಹಿತಿಗಳನ್ನು ನಾನೀಗ ನಿಮ್ಮ ಮುಂದೆ ನೀಡ್ತೀನಿ ಸ್ನೇಹಿತರೆ. ಯಾರು ಇದುವರೆಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿನಿತ್ಯ ಉದ್ಯೋಗದ ಸುದ್ದಿ ನಿಮ್ಮ ಮೊಬೈಲ್ಗೆ ಉಚಿತವಾಗಿ ಬರುತ್ತೆ. ಆ ಮೂಲಕ ಮೊಬೈಲ್ನಲ್ಲೇ ಹೇಗೆ ಅಪ್ಲಿಕೇಶನ್ಗಳನ್ನು ಹಾಕುವಂತ ತೋರಿಸೋ ಏಕೈಕ ಯೂಟ್ಯೂಬ್ ಚಾನಲ್ ನಮ್ಮದಾಗಿರುವ ಕಾರಣ ನೀವು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಮಾಹಿತಿಗಳು ಇಷ್ಟ ಆದರೆ ಲೈಕ್ ಮಾಡಿ. ಈ ಉದ್ಯೋಗದ ಸುದ್ದಿಗಳು ನಿಮ್ಮ ಸ್ನೇಹಿತರಿಗೆ ಸಹಾಯ ಆಗುತ್ತೆ ಅನ್ನೋದಾದರೆ ಈ ಉದ್ಯೋಗದ ಸುದ್ದಿಯ ವಿಡಿಯೋ ಲಿಂಕ್ಗಳನ್ನೆಲ್ಲ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈಗ ಸದ್ಯ ನೀವು ನೋಡ್ತಾ ಇದ್ದೀರ ಕರ್ನಾಟಕ ಸ್ಕಿಲ್ ಅಥಾರಿಟಿಯ ಮುಖಪುಟ ಇದು. ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರದ್ದು ಕೂಡ ಇಲ್ಲಿ ಮಾಹಿತಿಗಳನ್ನು ಕೊಟ್ಟಿದ್ದಾರೆ. 2020ರವರೆಗೆ ನಮ್ಮ ಗುರಿ 1 ಕೋಟಿ ಉದ್ಯೋಗದ ಅವಕಾಶಗಳು ಅಂತ ಹೇಳಿದ್ದಾರೆ. ಈ ಉದ್ಯೋಗ ಮೇಳವನ್ನು ಕರೆದಿದ್ದಾರೆ ಸ್ನೇಹಿತರೆ. ಈ ಉದ್ಯೋಗ ಮೇಳ ಎಲ್ಲಿ ನಡೆಯುತ್ತೆ, ಹೇಗೆ ಅನ್ನೋ ಮಾಹಿತಿಗಳ ಸಂಪೂರ್ಣ ಮತ್ತು ಸಂಕ್ಷಿಪ್ತ ವಿವರಗಳನ್ನು ನಾನೀಗ ನಿಮಗೆ ನೀಡ್ತೀನಿ ಸ್ನೇಹಿತರೆ. ಇದೊಂದು ಸುವರ್ಣ ಅವಕಾಶ, ಇದನ್ನು ನೀವು ಸರಿಯಾಗಿ ಬಳಸ್ಕೊಳ್ಳಿ. 19ಕ್ಕೆ ಉದ್ಯೋಗ ಮೇಳ ಇದೆ. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಫೆಬ್ರವರಿ 19 ಮತ್ತು 20ರಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ರಾಜ್ಯ ಮಟ್ಟದ ಬೃಹತ್ ಉದ್ಯೋಗ ಮೇಳವನ್ನು ಆಯೋಜಿಸಿವೆ. ಸೊ ಉದ್ಯೋಗಾಕಾಂಕ್ಷಿಗಳು ಆನ್ಲೈನ್ ಮೂಲಕ ಹೆಸರು ನೋಂದಾಯಿಸಿಕೊಳ್ಳಬೇಕು. ಹೀಗಾಗಿ ಎಲ್ಲ ಗ್ರಾಮ ಪಂಚಾಯಿತಿ, ಕಾಲೇಜು, ವಿವಿ ಮಟ್ಟದಲ್ಲಿ ಇದನ್ನು ಪ್ರಚಾರ ಮಾಡಬೇಕು ಅಂತ ಹೇಳಿ ಸರ್ಕಾರ ಇದನ್ನು ನೋಟಿಫಿಕೇಷನನ್ನು ಮಾಡಿದೆ. ಉದ್ಯೋಗ ಮೇಳದ ಹಿನ್ನೆಲೆ ಶುಕ್ರವಾರ ಇದಕ್ಕೆ ಲಿಂಕ್ಗಳನ್ನು ನಿಮಗೋಸ್ಕರ ಬಿಟ್ಟಿದ್ದಾರೆ, ಅದನ್ನು ನೋಡ್ಕೊಳ್ಬೋದು. ಯಾರ್ಯಾರು ಇದಕ್ಕೆ ಅರ್ಹರಿದ್ದಾರೆ ಅಂತ ಹೇಳಿದ್ರೆ ಸ್ನೇಹಿತರೆ, ಇಂಜಿನಿಯರಿಂಗು, ITI, diploma, degree ಇಲ್ಲಿ ಓದ್ತಿರುವಂಥ ಹಲವಾರು ಜನಕ್ಕೆ ಈ ಉದ್ಯೋಗದ ಅವಕಾಶಗಳಿದೆ. ಸೊ ಇದಕ್ಕಾಗಿ ನೀವು ಚೆಕ್ ಮಾಡಬೇಕು Kaushalkar.com ಅಂತ ಹೇಳಿದ್ದಾರೆ. ಈ ಹುದ್ದೆಯ ವೆಬ್ಸೈಟನ್ನು ನೀವು ನೋಡ್ಬೋದು ಸ್ನೇಹಿತರೆ. ನಾನೀಗ ನಿಮಗೆ ಮೊಬೈಲ್ ಮೂಲಕನೇ ಈ ಸುದ್ದಿ ಸತ್ಯನೋ ಸುಳ್ಳೋ, ಇದು ಹೇಗೆ ಹಾಕೋದು ಅನ್ನೋ ಸಂಪೂರ್ಣ ಮಾಹಿತಿಗಳನ್ನು ನಾನು ನಿಮಗೆ ನೀಡ್ತೀನಿ ಸ್ನೇಹಿತರೆ. ಎಂದಿನಂತೆ ನಿಮ್ಮ ಮೊಬೈಲ್ನ ಗೂಗಲ್ ವೆಬ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಅದರಲ್ಲಿ ಗೂಗಲ್ ಸರ್ಚ್ ಇಂಜಿನಿಗೆ ಬನ್ನಿ. ಇಲ್ಲಿ ಟೈಪ್ ಮಾಡಿ ಸ್ಕಿಲ್ ಅಂತ ಹೇಳಿ. ನೋಡಿ, ನನ್ನ ಮೊಬೈಲ್ ಹಿಸ್ಟ್ರಿನಲ್ಲಿ ಟೈಪ್ ಮಾಡ್ತಾ ಇದ್ದಂಗೆ ಇಲ್ಲೊಂದು ವೆಬ್ ಲಿಂಕ್ ತೋರಿಸ್ತಾ ಇದೆ, ಸ್ಕಿಲ್ ಅಂತ ಹೇಳಿ, ಸ್ಕಿಲ್ ಕನೆಕ್ಟ್ ಅಂತ ಹೇಳಿ. ಇದ್ರ ಮೇಲೆ ಸಿಂಗಲ್ ಟಚ್ ಮಾಡಿ ಸ್ನೇಹಿತರೆ, ಕರ್ನಾಟಕ ಸ್ಕಿಲ್ ಕನೆಕ್ಟ್ ಅಂತ ಹೇಳಿ ಬಂದಿದೆ. ಸೊ ಇಲ್ಲಿ ನೀವು ನೋಡ್ಬೋದು, ಕರ್ನಾಟಕ ಸ್ಕಿಲ್ ಕನೆಕ್ಟಿನ ಪೋರ್ಟಲ್ ಇದು. ಇದ್ರ ಮೇಲೆ ಟಚ್ ಮಾಡ್ತಾ ಇದ್ದಂಗೆ ನೇರವಾಗಿ ನಾವು ಬರ್ತೀವಿ. ನೀವೀಗ ನೋಡ್ತಿರುವಂಥ ಕರ್ನಾಟಕ ಸ್ಕಿಲ್ ಕನೆಕ್ಟ್ ಪೋರ್ಟಲ್ ಯುವಕರ ಕೌಶಲ್ಯ, ಸಾಮರ್ಥ್ಯ ಮತ್ತು ಆತ್ಮವಿಶ್ವಾಸವನ್ನು ಬೆಳೆಸುವ ಮೂಲಕ ಅವರು ಆಯ್ಕೆ ಮಾಡಿದ ಕ್ಷೇತ್ರಗಳಲ್ಲಿ ಉದ್ಯೋಗವನ್ನು ಭದ್ರಪಡಿಸುವ ಮೂಲಕ ಡಿಜಿಟಲ್ ಸಬಲೀಕರಣಗೊಳಿಸುತ್ತಿದೆ. ಇದು ಸರಿಯಾದ ಉದ್ಯೋಗದಾತರು, ಮಾರ್ಗದರ್ಶಕರು ಮತ್ತು ತರಬೇತುದಾರರನ್ನು ಸಂಪರ್ಕಿಸುವ ಮೂಲಕ ಕರ್ನಾಟಕದ ಯುವಕರಿಗೆ ಸ್ಥಳೀಯ ಮತ್ತು ಜಾಗತಿಕ ಅವಕಾಶಗಳ ಬಾಗಿಲುಗಳನ್ನು ತೆರೆಯುತ್ತಿದೆ. ಈಗ ಮತ್ತೊಂದು ನೀವು ಫೋಟೋ ನೋಡ್ತಾ ಇದ್ರಿ, ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಅವರು, ಸನ್ಮಾನ್ಯ ಸಚಿವರು, ವೈದ್ಯಕೀಯ ಶಿಕ್ಷಣ ಮತ್ತು ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ಕರ್ನಾಟಕ ಸರ್ಕಾರ. ಇವರ ಇಲಾಖೆಗೆ ಬರುವಂಥ ಈ ವೆಬ್ಸೈಟು. ಇದನ್ನು ನೀವು ಮತ್ತೆ ಬಳಸ್ಕೊಳ್ಳಿ ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತೀನಿ, ವೆಬ್ ಲಿಂಕು skillconnect.kaushalkar.com ಅಂತ ಹೇಳಿ. ಇದ್ರ ಮೇಲೆ ನೀವು ಟಚ್ ಮಾಡಿಕೊಂಡ್ರೆ ಸಾಕು, ನೇರವಾಗಿ ಈ ವೆಬ್ಸೈಟಿಗೆ ಬರ್ತೀರಾ. ಈ ವೆಬ್ಸೈಟ್ನಲ್ಲಿ ಸಾಕಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡ್ಕೊಳ್ಳಿ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಫ್ಯೂಚರ್ ಜಾಬ್ಸ್ ಬಗ್ಗೆ ಕೂಡ ಇಲ್ಲೊಂದು ಲಿಂಕ್ಗಳನ್ನು ಕೊಟ್ಟಿದ್ದಾರೆ. ಸೊ ಇದೆಲ್ಲ ಸಂಸ್ಥೆಗಳು, ಮುತ್ತೂಟ್ ಫೈನಾನ್ಸ್ ಇದೆ. ಸೊ ಹೀಗೆ ತುಂಬ ಸಂಸ್ಥೆಗಳಲ್ಲಿ ಉದ್ಯೋಗಗಳನ್ನು ಕರೆದಿದ್ದಾರೆ. ಸೊ ಹೆಚ್ಚಿನ ಮಾಹಿತಿ ಬೇಕು ಅಂತ ಇದ್ದರೆ ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು, ಅಪ್ಲೈ now ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಟಚ್ ಮಾಡಿಕೊಂಡ್ರೆ ಸಾಕು, ನೇರವಾಗಿ ಈ ಸಂಸ್ಥೆಗೆ ಅಪ್ಲಿಕೇಶನ್ಗಳನ್ನು ನೀವು ಹಾಕೊಳ್ಬೋದು ಸ್ನೇಹಿತರೆ. ಸೊ ಉದ್ಯೋಗ ಮೇಳ 2024 ಅಂತ ಕರೆದಿದ್ದಾರೆ. ಇಲ್ಲಿ ಈ ಕೊಟ್ಟಿರೋಂಥ ಮಾಹಿತಿಗಳನ್ನೆಲ್ಲ ಸಂಪೂರ್ಣವಾಗಿ ಓದ್ಕೊಳ್ಳಿ. ನನಗೆ ತುಂಬ ಫೋನ್ ಮಾಡ್ತಾ ಇರ್ತೀರ, ತುಂಬ ಕೇಳ್ತಾ ಇರ್ತೀರ ಎಲ್ಲರೂ ಜಾಬ್ ಇದೆಯಾ ಅಂತ. ಈ ಜಾಬನ್ನು ಬಳಸ್ಕೊಳ್ಳಿ. ಬೆಂಗಳೂರು ಅಂತಿದ್ದಂಗೆ ನೀವು ಆಗಲೇ ಒಂದು ಹೆಜ್ಜೆ ಹಿಂದೆ ಇಡಬೇಡಿ. ಸೊ ನೀವು ಹುಟ್ಟಿದೂರಲ್ಲೇ ಕೆಲಸ ಸಿಗುತ್ತೆ, ಹುಟ್ಟಿದೂರದಲ್ಲೇ ನಿಮ್ಮ ಜೀವನವನ್ನು ಕಟ್ಕೊಳ್ಬೋದು ಅನ್ನೋದೇನಾದ್ರು ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಈಗ ಕರ್ನಾಟಕ ಸರ್ಕಾರ ಬೇರೆ ಮಹಿಳೆಯರಿಗೆ ಉಚಿತ ಪ್ರಯಾಣವನ್ನು ಮಾಡಿದೆ. ಇದೊಂದು ಅವಕಾಶವನ್ನು ಬಳಸ್ಕೊಳ್ಳಿ. ನೀವು ನಿಮ್ಮ ಸ್ನೇಹಿತ ಯಾರೋ ಜೊತೆಯಲ್ಲಿ ಹೋಗಿ ಈ ಉದ್ಯೋಗ ಮೇಳವನ್ನು ಅಟೆಂಡ್ ಮಾಡಿ. ಅಟ್ಲೀಸ್ಟ್ ಒಂದು ಇಂಟರ್ವ್ಯೂ ಹೇಗೆ ಫೇಸ್ ಮಾಡ್ಬೋದು ಅನ್ನೋದು ಒಂದು ಮಾಹಿತಿ ನಿಮಗೆ ಸಿಗುತ್ತೆ. ನೀವು ಚೆನ್ನಾಗೇನಾದ್ರು ಇಂಟರ್ವ್ಯೂ ಮಾಡಿಬಿಟ್ರೆ ಇಲ್ಲೇನು ಇನ್ಫ್ಲೂಯೆನ್ಸ್ ಬೇಕಾಗಲ್ಲ. ನಿಮ್ಮ ತಲೆಯಲ್ಲಿ ಯಾವುದೇ ಒಂದು ಅರ್ಜಿಗಳನ್ನು ಹಾಕಬೇಕಾದಾಗ ನಿಮ್ಮ ತಲೆಯಲ್ಲಿ ಮೊದಲೇ ಓಡೋದು ಇದಕ್ಕೆ ಇನ್ಫ್ಲೂಯೆನ್ಸ್ ಬೇಕು, ಇದಕ್ಕೆ ಆ ಕಾರ್ಯಕರ್ತರಿದ್ದರೆ ಅನುಕೂಲ, ಈ ಕಾರ್ಯಕರ್ತರಿದ್ರೆ ಅಂತ ಅನುಕೂಲ ಅಂತ ಅಂದ್ಕೊಳ್ತಾರೆ. ಇದು ಖಾಸಗಿ, ಇದು ನಿಮ್ಮಂಥ ಯುವಕ ಯುವತಿಯರಿಗಾಗಿಯೇ ಕರ್ನಾಟಕ ಸರ್ಕಾರ ಇದೊಂದು ಅವಕಾಶ ಮಾಡಿಕೊಟ್ಟಿದೆ. ನೀವು ಮತ್ತೂ ಕೂಡ ನೋಡ್ತಾ ಇದ್ರೆ ಚೀಫ್ ಮಿನಿಸ್ಟರ್ ಇದ್ದಾರೆ, ಡೆಪ್ಟಿ ಚೀಫ್ ಮಿನಿಸ್ಟರ್ ಇದ್ದಾರೆ, ಹಾನರಬಲ್ ಮಿನಿಸ್ಟರ್ ಇದ್ದಾರೆ ಈ ಇಲಾಖೆ ಸಂಬಂಧಪಟ್ಟವರು. ಸೊ ಇಲ್ಲಿ ನೋಡಿ, ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಇದೆ. ಈಗ ಇಂಗ್ಲೀಷ್ನಲ್ಲಿ ತೋರಿಸ್ತಿದೆ, ಕನ್ನಡ ಮೇಲೆ ನೀವು ಕ್ಲಿಕ್ ಮಾಡಿಕೊಂಡ್ರೆ ಕನ್ನಡ ಓಪನ್ ಆಗುತ್ತೆ. ಅಭ್ಯರ್ಥಿ ನೋಂದಾವಣಿ ಅಂತ ಕೊಟ್ಟಿದ್ದಾರೆ, ಉದ್ಯೋಗದಾತ ನೋಂದಾವಣಿ ಇದೆ. ಸೊ ಇದರಲ್ಲಿ ನೀವೀಗ ಹುಡ್ಕೊಳ್ಬೇಕಾದ್ರೆ ಇದನ್ನೆಲ್ಲ ಒಮ್ಮೆ ಓದ್ಕೊಳ್ಳಿ ಸ್ನೇಹಿತರೆ. ಸೊ ಇದು ನನಗೆ ಆಗಲ್ಲ, ಬೆಂಗಳೂರಲ್ಲಿ ಹೋಗಿ ಜೀವನ ಮಾಡೋದು ಹೆಂಗೆ ಅಂದರೆ ಮತ್ತೂ ಕೂಡ ನೀವು ನಿಮ್ಮೂರಲ್ಲೇ ಇರಬೇಕಾಗತ್ತೆ, ಮತ್ತೆ 3-4 ಸಾವಿರ ರೂಪಾಯಿ ಕೆಲಸಕ್ಕೆ ಹುಡುಕ್ಬೇಕಾಗತ್ತೆ, ಮತ್ತೆ ಅದು ಸಾಕಾಗೋದಿಲ್ಲ. ಹಾಗಾಗಿ ಇದೊಂದು ಒಳ್ಳೆ ಅವಕಾಶ.
ನೀವು ಈ ಸುದ್ದಿಯನ್ನು ನೋಡಿ ನಿಮ್ಮ ಸ್ನೇಹಿತರಿಗೂ ಈ ಸುದ್ದಿಯನ್ನು ತಲುಪಿಸಿ. ಯಾಕಂದರೆ ಕರ್ನಾಟಕದಲ್ಲಿ ಲಕ್ಷಾಂತರ ಜನ ಇದ್ದಾರೆ ಕೆಲಸ ಬೇಕು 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 ಅಂತಿರೋರು. ಇದೊಂದು ಒಳ್ಳೆ ಉತ್ತಮ ವೇದಿಕೆ ನಿಮಗೆ. ಯಾಕಂದರೆ ಇಲ್ಲಿ ನೂರಾರು ಕಂಪನಿಗಳು ಸಾವಿರಾರು ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತಿದೆ. 1 ಕೋಟಿಗೂ ಹೆಚ್ಚು ಸರ್ಕಾರ ಹೇಳ್ತಾ ಇದೆ. ನೋಡಿ, ಇಲ್ಲ ಅವರೇ ಹೇಳಿದ್ದಾರೆ, ಕೇವಲ ಉದ್ಯೋಗದ ಹೆಬ್ಬಾಗಿಲು ಮಾತ್ರವಲ್ಲ, ಇದು ವೃತ್ತಿ ಬೆಳವಣಿಗೆಗೂ ಸ್ಥಳ ಕೂಡ ಆಗಿದೆ ಅಂತ ಹೇಳ್ತಿದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, 1 ಲಕ್ಷಕ್ಕೂ 1 ಕೋಟಿಗೂ ಹೆಚ್ಚು ಹುದ್ದೆಗಳನ್ನು ಸೃಷ್ಟಿ ಮಾಡಬೇಕು 2026ರ ಒಳಗೆ ಅಂತ ಸರ್ಕಾರವೇ ಅನೌನ್ಸ್ ಮಾಡಿದೆ. ಹಾಗಾಗಿ ಇದೊಂದು ಸುವರ್ಣ ಅವಕಾಶ, ನೀವು ಇದನ್ನು ಬಳಸ್ಕೊಳ್ಳಿ ಸ್ನೇಹಿತರೆ. ಉದ್ಯೋಗ ಮೇಳದ ಅಭ್ಯರ್ಥಿ ನೋಂದಾವಣೆಗಾಗಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಈಗ ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ. ಇದು ಆನ್ಲೈನ್ ಮೂಲಕನೇ ಮಾಡಬೇಕು. ನೀವು ಮತ್ತು ಕಾಯ್ಕೊಂಡು ಕೂತ್ಕೊಳ್ಬೇಡಿ, ಯಾರೋ ಬಂದು ಸಹಾಯ ಮಾಡ್ತಾರೆ, ಇದು ಆಗ್ತಾ ಇಲ್ಲ ಅಂತೇಳಿ. ಪ್ರಯತ್ನ ಮಾಡಿ. ಒಂದಿನ 1 ಗಂಟೆಗಳು ಯಾವುದ್ಯಾವುದಕ್ಕೂ ಸಮಯ ಕಳೆಯೋದ್ರ ಬದಲು ಇದರಲ್ಲೊಂದು ಪ್ರಯತ್ನ ಮಾಡಿ. ನಿಮ್ಮದು ಡಿಗ್ರಿ ಆಗಿಲ್ಲ ಅಂತ ಹಿಡ್ಕೊಳ್ಳಿ, ಅಟ್ಲೀಸ್ಟ್ ಇದನ್ನು ನೋಡಿ. ಮುಂದಿನ ವರ್ಷ ಮತ್ತೆ ಕರೀತಾರೆ, ಅವಾಗ ಈಸಿ ಆಗುತ್ತೆ ನಿಮಗೆ. ನನಗೀಗ ಅವಶ್ಯಕತೆ ಇಲ್ಲ, ಮುಂದಿನ ವರ್ಷ ಇದನ್ನು ನಾನು ಡಿಗ್ರಿ ಆದಮೇಲೆ ನೋಡೋಣ ಅಂತಂದರೆ ಡಿಗ್ರಿ ಆದಮೇಲೆ ಮತ್ತೆ ಪೋಸ್ಟ್ ಗ್ರಾಜುಯೇಷನ್ಗೆ ಹೋಗ್ತೀರಾ, PG ಮುಗಿದ್ಮೇಲೆ ಮತ್ತೆ ಕೆಲಸ ಹುಡುಕ್ಲಿಕ್ಕೆ ಪ್ರಾರಂಭ ಮಾಡ್ತೀರಾ. ಹಾಗಾಗಿ ನೀವು ಒಂದು ಟಾರ್ಗೆಟನ್ನು ಫಿಕ್ಸ್ ಮಾಡ್ಕೊಳ್ಳಿ. ನೀವೇನು ಆಗಬೇಕು ಅನ್ನೋದು ಅಂತ ಇದ್ದೀರಾ, ಆ ಟಾರ್ಗೆಟನ್ನು ಫಿಕ್ಸ್ ಮಾಡ್ಕೊಂಡು ಅದ್ರ ಮೂಲಕ ಅದ್ರ ಮುಂದೆ ಹೋಗ್ತಾ ಹೋಗ್ತಾ ಹೋಗಿ ಸ್ನೇಹಿತರೆ. ನೀವು ನೋಡಿದರೆ ಇಲ್ಲಿ ಕೇಳ್ತೀರ, ಇಮೇಲ್ ID ಕೇಳ್ತೀರ, ನಿಮ್ಮ ಫೋನ್ ನಂಬರ್ ಕೇಳ್ತೀರ, ಫೋನ್ ನಂಬರ್ಗೆ OTP ಬರುತ್ತೆ. ಈ ಮೂಲಕ ನೀವು ನಿಮ್ಮ ಅಪ್ಲಿಕೇಶನ್ಗಳನ್ನು ಹಾಕೊಳ್ಬೋದು. ಇಲ್ಲೊಂದು ಸ್ಯಾಂಪಲ್ ರೆಸ್ಯೂಮ್ ಫಾರ್ಮೆಟನ್ನು ಕೊಟ್ಟಿದ್ದಾರೆ, ಇದನ್ನು ಕೂಡ ಟಚ್ ಕ್ಲಿಕ್ ಮಾಡಿ. ಸೊ ಇಲ್ಲಿ ಸ್ಯಾಂಪಲ್ ರೆಸ್ಯೂಮ್ ಫಾರ್ಮೆಟು ಕೂಡ ನಿಮಗೆ ಇಲ್ಲಿ ಬರುತ್ತೆ. ಸೊ ಅದು ಡೌನ್ಲೋಡ್ ಆಗಿರುತ್ತೆ. ಆ ಡೌನ್ಲೋಡ್ ಆಗಿರೋ ಫೈಲನ್ನು ಕೂಡ ನಿಮ್ಮ ಮೊಬೈಲ್ಗೆ ಬರುತ್ತೆ, ಅದನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಹೇಗೆ ಇದಕ್ಕೆ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಮೇಲ್ ID ಹಾಕಬೇಕು, ಫೋನ್ ನಂಬರ್ ಹಾಕಬೇಕು, ಇಮೇಲ್ಗೆ OTP ಬರುತ್ತೆ, ಹಾಗೆ ನಿಮ್ಮ ಫೋನ್ ನಂಬರ್ಗೂ ಕೂಡ OTP ಬರುತ್ತೆ. ಇದು ಎರಡೂ ಆದ ನಂತರ ನಿಮ್ಮ ಅಪ್ಲಿಕೇಶನ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ, ನಿಮ್ಮ ವೈಯಕ್ತಿಕ ಮಾಹಿತಿಗಳನ್ನೆಲ್ಲ ಕೇಳುತ್ತೆ, ಅದನ್ನೆಲ್ಲ ನೀವು ಅಪ್ಲೈ ಮಾಡ್ತಾ ಹೋಗಿ ಸ್ನೇಹಿತರೆ. ಇಷ್ಟು ಹುದ್ದೆಗಳು ನಿಮಗಾಗಿ ಕರ್ನಾಟಕ ಸರ್ಕಾರ ಕರೆದಿದೆ ನೋಡಿ. ಇಲ್ಲೆಲ್ಲ ತೋರಿಸ್ತಾ ಇದ್ದಾರೆ, ಇಷ್ಟಿಷ್ಟು ಜಾಬ್ಗಳಿದೆ. ಸೇಲ್ಸಲ್ಲಿ 4465 ಜಾಬ್ ಇದೆ, IT ಕ್ಷೇತ್ರದಲ್ಲಿ 538 ಇದೆ, ಫಿನಾನ್ಸಲ್ಲಿ 2648 ಇದೆ, ಇ ಕಾಮರ್ಸಲ್ಲಿ 5000 ಪ್ಲಸ್ ಹುದ್ದೆಗಳಿದೆ ಅಂತ ಹೇಳಿದ್ದಾರೆ, ಇಂಜಿನಿಯರಿಂಗಿಗೆ 1600 ಹುದ್ದೆಗಳಿದೆ, ಇ ಕಾಮರ್ಸಿಗೆ 200 ಹುದ್ದೆಗಳಿದೆ ಅಂತ ಹೇಳ್ತಿದ್ದಾರೆ, ಮಾರ್ಕೆಟಿಂಗಿಗೆ 157 ಹುದ್ದೆಗಳಿದೆ. ಸೊ ಹಾಗೆ ವಾಯ್ಸ್ ಪ್ರೊಸೆಸಸ್ ಅಂತ ಒಂದು ಕೊಟ್ಟಿದ್ದಾರೆ, ಇದಕ್ಕೂ ಕೂಡ 20 ಹುದ್ದೆಗಳಿದೆ. ಸೊ ಈ ಹುದ್ದೆಗಳ ಸಮಗ್ರವಾದ ಮಾಹಿತಿಗಳನ್ನು ನೀವು ಒಮ್ಮೆ ಅಧ್ಯಯನ ಮಾಡ್ಕೊಳ್ಳಿ, ನಂತರ ಈ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕೊಳ್ಳಿ ಸ್ನೇಹಿತರೆ. ಇಷ್ಟು ಹುದ್ದೆಗಳಿಗಿನ್ನ ಇನ್ನೆಲ್ಲಿಂದ ನೀವು ಕೆಲಸವನ್ನು ಹುಡುಕ್ತೀರಾ ಸ್ನೇಹಿತರೆ? ಸುಮ್ಮನೆ ಹುಡುಕ್ತಾ ಹುಡುಕ್ತಾ ಹೋದರೆ ಯಾವ ಕೆಲಸವೂ ಸಿಗೋದಿಲ್ಲ. ಇದೊಂದು ಸುವರ್ಣ ಅವಕಾಶ. 19ನೇ ತಾರೀಕಿನಲ್ಲಿ ಅರಮನೆ ಮೈದಾನದಲ್ಲಿ ನಿಮಗೋಸ್ಕರ ಇದನ್ನು ಕರೆದಿದ್ದಾರೆ. ಈ ಸುವರ್ಣ ಅವಕಾಶವನ್ನು ನೀವು ಬಳಸ್ಕೊಳ್ತೀರಾ ಅಂತ ಹೇಳ್ತಾ ಸ್ನೇಹಿತರೆ, ನಾಳಿನ ಮತ್ತೊಂದು ಉತ್ತಮ ಉದ್ಯೋಗದ ಸುದ್ದಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಶುಭ ದಿನ. Have a nice day. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ನಮಸ್ಕಾರ ಸ್ನೇಹಿತರೆ.